ಸೊ ನಿಮಗೆ ಈಗ ಪ್ರೋಟೀನ್ದು ಇಂಪಾರ್ಟೆನ್ಸ್ ಏನು ಅಂತ ಗೊತ್ತಾಗಿದೆ. ಬಟ್ PROTEIN ಎಷ್ಟು ಬೇಕು ಒಂದು ದಿನಕ್ಕೆ ಒಂದು ಹ್ಯೂಮನ್ ಬಾಡಿಗೆ ಅಂತ ಲೆಕ್ಕ ಹಾಕ್ತಾ ಇರ್ತೀರಾ. ಒಂದು ನಾರ್ಮಲ್ ಹ್ಯೂಮನ್ ಬೀಯಿಂಗ್ ಎಕ್ಸಸೈಸ್ ಏನು ಅಂತ ಏನು ಮಾಡಲ್ಲ, ಅವ್ರ ಡೇ ಟು ಡೇ ವರ್ಕ್ ಏನಿದೆ ಅಷ್ಟು ಮಾತ್ರ ಮಾಡ್ತಾರೆ ಅಂತ ಅಂದರೆ ಅವ್ರಿಗೆ ಒಂದು ದಿನಕ್ಕೆ ಏನಿಲ್ಲ ಅಂದರೂ 40ಯಿಂದ 70 ಗ್ರಾಮ್ PROTEIN ಬೇಕು. ಪ್ರೋಟೀನ್ನ ಗ್ರಾಮ್ಸಲ್ಲಿ ಮೆಜರ್ ಮಾಡೋದು. ಸೊ 40ಯಿಂದ 70 ಅಷ್ಟು ದೊಡ್ಡ ಫ್ರೀಕ್ವೆನ್ಸಿ ರೇಂಜ್ ಯಾಕೆ ಅಂದರೆ it depends ಅವರ ಏಜ್ ಏನಿದೆ, ಮೇಲಾ ಫೀಮೇಲಾ, ಮತ್ತು ಯಾವ ಜಿಯೋಗ್ರಫಿಕ್ ಲೊಕೇಶನ್ನಲ್ಲಿದ್ದಾರೆ, ಅದ್ರ ಮೇಲೆ ಅವರ PROTEIN ರಿಕ್ವೈರ್ಮೆಂಟ್ ಡಿಪೆಂಡ್ ಆಗುತ್ತೆ. ಸೊ ಇದು ಎಕ್ಸಸೈಸ್ ಮಾಡದಿದ್ದವ್ರಿಗಾಯ್ತು. ಜಿಮ್ಗೆ ಹೋಗ್ತೀರಾ, ವರ್ಕೌಟ್ ಮಾಡ್ತೀರಾ, ಅಥವಾ ನೀವೊಂದು ಅಥ್ಲೀಟ್ ಆಗಿರ್ಬೋದು, ಇಲ್ಲ ಆ್ಯಕ್ಟಿವ್ ಸ್ಪೋರ್ಟ್ಸ್ ಪರ್ಸನ್ ಇರ್ತೀರಾ, ನಿಮಗೆ ಎಷ್ಟಿದೆ PROTEIN ರಿಕ್ವೈರ್ಮೆಂಟ್ ಅಂತ ಅಂದರೆ ಇದು ಕ್ಯಾಲ್ಕುಲೇಟ್ ಮಾಡೋಕ್ಕೆ ಎರಡು ಮೆಥಡ್ ಇದೆ. ಫಸ್ಟ್ ಒನ್ನಲ್ಲಿ ನಿಮ್ಮ ವೆಯ್ಟ್ ಏನಿದೆ, ಬಾಡಿ ವೆಯ್ಟ್, ಅದನ್ನು ಇಂಟು 1.2 ಇಂದ 1.5ವರೆಗೂ ಮಲ್ಟಿಪ್ಲೈ ಮಾಡ್ತಾರೆ. ಸೊ ಈ 1.2 ಇಂದ 1.7 ಏನು ಅಂತ ಅಂದರೆ, ಈ ರೇಂಜ್ ಯಾಕೆ ಇಷ್ಟಿದೆ ಅಂತ ಅಂದರೆ, ನೀವು ಕಡಿಮೆ ವರ್ಕೌಟ್ ಮಾಡ್ತೀರಾ, ಓಕೆ ಒಂದು 3-4 ಡೇಸ್ ಹೋಗ್ತೀರಾ ಜಿಮ್ಗೆ, ನಾರ್ಮಲ್ ಆಗಿ ಮಾಡ್ತೀರಾ ಅಂತ ಅಂದರೆ ನೀವು 1.2 ಇಟ್ಕೊಳ್ಳಿ. ಸೊ ಇಲ್ಲ ನೀವು ಆಲ್ಮೋಸ್ಟ್ ಡೈಲಿ ಜಿಮ್ಗೆ ಹೋಗ್ತೀರಾ, ಹೆವಿ ವರ್ಕೌಟ್ ಮಾಡ್ತೀರಾ, ವೆಯ್ಟ್ ಟ್ರೈನಿಂಗ್ ಮಾಡ್ತೀರಾ ಅಂತ ಅಂದರೆ ನಿಮ್ಮ ಫ್ಯಾಕ್ಟರ್ನ 1.7ಗೆ ಇಟ್ಕೊಳ್ಳಿ. ಎಕ್ಸಾಂಪಲ್, ಒಬ್ಬ 70 kg ಮೇಲೆದಿಂದಾನೆ ಅವನು ರೆಗ್ಯುಲರ್ ಎಕ್ಸಸೈಸರ್ ಮತ್ತು ವೆಯ್ಟ್ ಲಿಫ್ಟ್ಸ್ ಎಲ್ಲ ಮಾಡ್ತಾ ಇದ್ದಾನೆ ಅಂತ ಅಂದರೆ ಅವನಿಗೆ ಒಂದು ಫ್ಯಾಕ್ಟರ್ 1.5 ಇಟ್ಕೊಳ್ಳೋಣ. 70 into 1.5 105, 105 gram PROTEIN ಬೇಕು ಅವನಿಗೆ ಒಂದು ದಿನಕ್ಕೆ. ಸೊ ಈ ಥರ ನಿಮ್ಮ PROTEIN ರಿಕ್ವೈರ್ಮೆಂಟ್ ಏನಿದೆ ಅದನ್ನ ನೀವು ನೋಡ್ಕೋಬೋದು. ಸೆಕೆಂಡ್ ಮೆಥಡ್ ನಿಮ್ಮ ಟೋಟಲ್ ಕ್ಯಾಲರಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಟೋಟಲ್ ಕ್ಯಾಲರೀಸ್ ಏನಿದೆ ಅದರಲ್ಲಿ 20% ಪ್ರೋಟೀನಿಂದ ಬಂದಿರಬೇಕು ಅಂತ ಹೇಳ್ತಾರೆ. ಸೊ ನಿಮಗೆ ದಿನಕ್ಕೆ ಎಷ್ಟು ಕ್ಯಾಲರೀಸ್ ಬೇಕು ಹೆಂಗೆ ಕ್ಯಾಲ್ಕುಲೇಟ್ ಮಾಡೋದು ಅಂತ ಅಂದರೆ, ನಿಮ್ಮ BMR ಏನಿದೆ, ಬೇಸಲ್ ಮೆಟಬಾಲಿಕ್ ರೇಟ್, ಅದಕ್ಕೆ ನಿಮ್ಮ ಡೈಲಿ ಆ್ಯಕ್ಟಿವಿಟೀಸಿಂದ ನೀವು ಆನ್ ಆನ್ ಆವ್ರೇಜ್ ಎಷ್ಟು ಬರ್ನ್ ಮಾಡ್ತಾ ಇದ್ದೀರಾ ಅದನ್ನ ಆ್ಯಡ್ ಮಾಡಿದರೆ ನಿಮ್ಮ ಟೋಟಲ್ ಕ್ಯಾಲರಿ ಬರುತ್ತೆ. ಸೊ ಡೈಲಿ ಆ್ಯಕ್ಟಿವಿಟೀಸ್ ಏನೋ ಗೊತ್ತು, ಸ್ವಲ್ಪ ಇಷ್ಟೊತ್ತು ಕಾರ್ಡಿಯೋ ಮಾಡ್ತೀನಿ, ಆಲ್ಮೋಸ್ಟ್ ಒಂದು 150 ಕ್ಯಾಲರೀಸ್ ಬರ್ನ್ ಆಗಿರ್ಬೋದು, ಜಿಮ್ಗೆ ಹೋಗ್ತೀನಿ ಒಂದಿಷ್ಟು ಬರ್ನ್ ಆಗಿರ್ಬೋದು ಲೆಕ್ಕ ಹಾಕ್ತೀವಿ. ಬಟ್ BMR calculate ಮಾಡೋದು ಹೇಗೆ ಅಂದರೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, BMR calculator ಅಂತ ಇದೆ. ಅಲ್ಲಿ ನಿಮ್ಮ ಏಜ್, ಮೇಲ್ ಆರ್ ಫೀಮೇಲ್ ಮತ್ತು ಹೈಟ್ ವೆಯ್ಟ್ ಕೊಟ್ಟರೆ ನಿಮ್ಮ BMR ಏನಿದೆ ಅಂತ ತೋರಿಸುತ್ತೆ. ಆ ಕ್ಯಾಲರೀಸ್ಗೆ ನಿಮ್ಮ ಆ್ಯಕ್ಟಿವಿಟೀಸ್ ಆ್ಯಡ್ ಮಾಡಿದರೆ ಟೋಟಲ್ ಕ್ಯಾಲರೀಸ್ ಬರುತ್ತೆ. ಈ ಟೋಟಲ್ ಕ್ಯಾಲರೀಸಲ್ಲಿ 20% ಎಷ್ಟು ಅಂತ ಕ್ಯಾಲ್ಕುಲೇಟ್ ಮಾಡಿ. So total calories into 0.2 ಮಾಡಿದರೆ ನಿಮ್ಮ ಪ್ರೋಟೀನಿಂದ ಎಷ್ಟು ಕ್ಯಾಲರೀಸ್ ಬರಬೇಕಂತ ತೋರಿಸುತ್ತೆ. So 1 gram of protein 4 calories ಕೊಡುತ್ತೆ. ಸೊ ನಿಮ್ಮ ಟೋಟಲ್ ಕ್ಯಾಲರೀಸ್ ಏನಿದೆ ಅದನ್ನ ಡಿವೈಡೆಡ್ ಬೈ 4 ಮಾಡಿ, ಈಗ ಏನು ವ್ಯಾಲ್ಯೂ ಬರುತ್ತೆ ಅದು ನಿಮ್ಮ ಟೋಟಲ್ ಕ್ಯಾಲರೀಸ್ ರಿಕ್ವೈರ್ಮೆಂಟ್ ಒಂದು ದಿನಕ್ಕೆ. ಕನ್ಫ್ಯೂಸ್ ಆಯಿತಾ? ಎಕ್ಸಾಂಪಲ್ ನೋಡಿ ಅರ್ಥ ಆಗುತ್ತೆ. ಸೊ ಒಂದು 64 kg female ಬಾಡಿಗೆ BMR ಮತ್ತು ಆ್ಯಕ್ಟಿವಿಟೀಸಿಂದ ಕ್ಯಾಲರೀಸ್ ಕ್ಯಾಲ್ಕುಲೇಟ್ ಮಾಡ್ತೀರಾ, ನಿಮ್ಮ ಟೋಟಲ್ ಕ್ಯಾಲರೀಸ್ ಬರುತ್ತೆ, ಅದು 1800 ಅಂತ ಇಟ್ಕೊಳ್ಳೋಣ. ಅದರಲ್ಲಿ 20% ಪ್ರೋಟೀನಿಂದ ಬರಬೇಕು ಅಂತ ಅಂದರೆ 1800 ಇಂಟು 0.2, ಅದು 360 ಕ್ಯಾಲರೀಸ್ ಬರುತ್ತೆ. ಸೊ ಹೇಳ್ದಂಗೆ 1 ಗ್ರಾಮ್ ಪ್ರೋಟೀನ್ಗೆ 4 ಕ್ಯಾಲರೀಸ್ ಬರುತ್ತೆ. ಸೊ 360 ಬೈ 4 90 ಗ್ರಾಮ್ಸ್ ಬರುತ್ತೆ. ಸೊ ಈ ಫೀಮೇಲ್ ಬಾಡಿ ಏನಿತ್ತು 64 kgದು, ಆ ಬಾಡಿಗೆ ಪರ್ ಡೇ 90 grams of protein ಬೇಕು. ಸೊ ಇವೆರಡು ಮೆಥಡಲ್ಲಿ ನಿಮ್ಗೆ ಯಾವ್ದು ಕಂಫರ್ಟಬಲ್ ಅದನ್ನ ಚೂಸ್ ಮಾಡ್ಕೊಳ್ಳಿ. ಚೆನ್ನಾಗಿ ವರ್ಕೌಟ್ ಮಾಡಿ, ನಿಮ್ಮ PROTEIN requirement ಏನಿದೆ ಅದನ್ನ ರೀಚ್ ಮಾಡಿ ನಿಮ್ಮ ಫುಡ್ ಮೂಲಕ. ಜಂಕ್ ಫುಡ್ ಎಲ್ಲ ಅವಾಯ್ಡ್ ಮಾಡಿ. Eat healthy, workout honestly, have a happy life.